ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ನಿಮ್ಮ ಸುತ್ತ ಇರುವ ಜನರು, ನಿಮ್ಮ ಗೆಳೆಯರು, ನಿಮ್ಮ ಮನೆಯವರು ನಿಮ್ಮನ್ನು ನೋಡಿ ಹೇಳಿರಬಹುದು, "ನೀನು ಯಾವಾಗಲೂ Bigg Boss ನೋಡ್ತೀಯಾ, ಅದರಿಂದ ನಿನಗೆ ಏನು ಸಿಗುತ್ತೆ?" ಅಂತ. ನಿಮಗಾಗಿಯೇ ಈ ವಿಡಿಯೋ. ಅಂಥವರಿಗೆ ಉತ್ತರ ನೀಡಲು ಈ ವಿಡಿಯೋವನ್ನು ಶೇರ್ ಮಾಡಿ. ಯಾಕಂದ್ರೆ ಈ ವಿಡಿಯೋದಲ್ಲಿ ನಾವು Bigg Boss ನೋಡುವುದರಿಂದ ಮನರಂಜನೆಯ ಜೊತೆಗೆ ನಮ್ಮ ನಿಜ ಜೀವನಕ್ಕೆ ಬೇಕಾದ ಅಮೂಲ್ಯವಾದ ಪಾಠಗಳನ್ನು ಹೇಗೆ ಕಲಿಯಬಹುದು ಅಂತ ಹೇಳಿಕೊಡ್ತೀವಿ. Bigg Boss ಕೇವಲ ಆಟವಲ್ಲ, ಅದು ನಮ್ಮ ಜೀವನವೇ. ಬನ್ನಿ, ಈ ಹೋಲಿಕೆಯ ಆಳವಾದ ವಿಶ್ಲೇಷಣೆಯನ್ನು ನೋಡೋಣ. Bigg Boss ಮನೆಯಲ್ಲಿ 15ರಿಂದ 20 ಜನವರಿ ಇರುತ್ತಾರೆ. ಆದರೆ ಕೊನೆಗೆ ವಿನ್ನರ್ ಆಗೋದು ಕೇವಲ ಒಬ್ಬರು. ನಿಜ ಜೀವನದಲ್ಲೂ ಅಷ್ಟೇ. ನಮ್ಮ ಸುತ್ತ ಸಾವಿರಾರು ಜನರಿದ್ದರೂ, ಸ್ಪರ್ಧೆ ಇದ್ದರೂ, ಸಾಧನೆಯ ಶಿಖರವನ್ನು ಏರಿ ಯಶಸ್ಸಿನ ಕಿರೀಟ ಧರಿಸುವವರು ಕೆಲವೇ ಕೆಲವು ಮಂದಿ. ನಾವೆಲ್ಲ ಒಂದೇ ಗುರಿಯತ್ತ ಓಡುತ್ತಿದ್ದರೂ ಕೊನೆಯ ಗೆರೆ ದಾಟೋದು ನಮ್ಮ ಸತತ ಪ್ರಯತ್ನ, ಏಕಾಗ್ರತೆ ಮತ್ತು ಪ್ರಾಮಾಣಿಕತೆಯನ್ನು ಅವಲಂಬಿಸಿರುತ್ತದೆ. ನೀವು ಗೆಲ್ಲಲು ನಿಮ್ಮದೇ ಆದ ಶ್ರಮ, ತಂತ್ರ ಮತ್ತು ಸ್ಪಷ್ಟತೆಯ ಅಗತ್ಯವಿದೆ. Bigg Boss ಮನೆಯಲ್ಲಿ ಒಂದು ಸ್ಪಷ್ಟ ನಿಯಮವಿದೆ. ನೀವು ಟಾಸ್ಕ್ಗಳನ್ನು ಗೆದ್ದರೆ ಅಥವಾ ಮನೆಯ ಕೆಲಸಗಳನ್ನು ಶ್ರದ್ಧೆಯಿಂದ ಮಾಡಿದರೆ ಮಾತ್ರ ಲಕ್ಸುರಿ ಬಜೆಟ್ ಸಿಗುತ್ತದೆ. ನಿಮಗೆ ಬೇಕಾದ ಉತ್ತಮ ಆಹಾರ ಮತ್ತು ಸೌಕರ್ಯಗಳು ಸಿಗುತ್ತವೆ. ನಮ್ಮ ನಿಜ ಜೀವನದಲ್ಲೂ ಅಷ್ಟೇ. ಎಲ್ಲರಿಗೂ ಒಳ್ಳೆಯ ಊಟ, ಒಳ್ಳೆಯ ಜೀವನ ಬೇಕು. ಆದರೆ ಆ ಸೌಕರ್ಯಗಳು ಸುಲಭವಾಗಿ ಸಿಗುವುದಿಲ್ಲ. ನಮ್ಮ ಕಷ್ಟದ ಕೆಲಸ, ನಮ್ಮ ಬೆವರಿನ ದುಡಿಮೆ ಮತ್ತು ನಮ್ಮ ಪ್ರಯತ್ನಗಳಿಗೆ ಮಾತ್ರ ಉತ್ತಮವಾದ ಪ್ರತಿಫಲ, ಅಂದರೆ ಒಳ್ಳೆಯ ಊಟ, ಒಳ್ಳೆಯ ಬದುಕು ಸಿಗುತ್ತದೆ. ಪ್ರತಿಫಲ ಬೇಕಾದರೆ ನೀವು ಕಷ್ಟಪಟ್ಟು ದುಡಿಯಲೇಬೇಕು. ನೀವು ಟಾಸ್ಕ್ ಅನ್ನು ಎದುರಿಸಲೇಬೇಕು. Bigg Boss ಮನೆಯಲ್ಲಿ ಸ್ಪರ್ಧಿಗಳು ಸುಮ್ಮನೆ ಕನ್ಫ್ಯೂಸ್ ಆಗಿ ನಿಂತರೆ ಅಥವಾ ಯಾವ ನಿರ್ಧಾರವೂ ತೆಗೆದುಕೊಳ್ಳದೆ ಮೂಲೆಯಲ್ಲಿ ಕುಳಿತರೆ ಅವರು ಬೇಗನೆ ಎಲಿಮಿನೇಟ್ ಆಗುತ್ತಾರೆ. ಸುಮ್ಮನೆ ನಿಲ್ಲುವುದರಿಂದ ಅವರಿಗೆ ಯಾವುದೇ ಪ್ರಯೋಜನವಿಲ್ಲ. ಅವರು ಮುಂದೆ ಹೋಗುತ್ತಿರಬೇಕು, ಆಟ ಆಡುತ್ತಿರಬೇಕು. ನಮ್ಮ ಜೀವನದಲ್ಲೂ ಈ ಪಾಠ ಅನ್ವಯಿಸುತ್ತದೆ. ಸುಮ್ಮನೆ ಗೊಂದಲದಲ್ಲಿ ನಿಂತು ಕಾಲ ಕಳೆಯುವುದು ದೊಡ್ಡ ಅಪಾಯ. ಜೀವನದಲ್ಲಿ ಯಾವುದೇ ಸಮಸ್ಯೆಯಾಗಲಿ, ಸವಾಲಾಗಲಿ, ನೀವು ಅದರ ಬಗ್ಗೆ ಯೋಚಿಸಿ ಒಂದು ನಿರ್ಧಾರ ತೆಗೆದುಕೊಂಡು ಮುಂದೆ ಹೆಜ್ಜೆ ಇಡುತ್ತಿರಬೇಕು. ಸುಮ್ಮನೆ ನಿಲ್ಲುವುದು ಸೋಲಿಗೆ ಸಮಾನ. ಕಾಲ ಚಲನಶೀಲವಾಗಿದೆ, ನೀವು ಅದರ ಜೊತೆ ಸಾಗಲೇಬೇಕು. Bigg Boss ಮನೆಯಲ್ಲಿ ವಾರದ ಕೊನೆಯಲ್ಲಿ ಕಿಚ್ಚ ಸುದೀಪ್ ಅವರು ಬಂದು ಯಾರು ಸರಿ, ಯಾರು ತಪ್ಪು ಎಂದು ವಿಶ್ಲೇಷಿಸುತ್ತಾರೆ. ಆದರೆ ನಮ್ಮ ನಿಜ ಜೀವನದ ನ್ಯಾಯಾಧೀಶ ಯಾರು? ಇಲ್ಲಿ ಹೊರಗಿನವರು ನೋಡುತ್ತಿಲ್ಲ. ಇಲ್ಲಿ ಕಾಲ ನಮ್ಮನ್ನು ಪ್ರತಿಕ್ಷಣವೂ ನೋಡುತ್ತಿದೆ. ನಾವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರ, ನಾವು ಆಡುವ ಪ್ರತಿ ಮಾತು, ನಾವು ವರ್ತಿಸುವ ಪ್ರತಿಯೊಂದು ಸನ್ನಿವೇಶವನ್ನು ಕಾಲ ದಾಖಲಿಸಿಕೊಳ್ಳುತ್ತದೆ. ನಾವು ಎಷ್ಟೇ ಮುಖವಾಡ ಹಾಕಿದರೂ ಒಂದು ದಿನ ಸತ್ಯ ಹೊರಬಂದೇ ಬರುತ್ತದೆ. ಕಾಲವೇ ನಮಗೆ ಸರಿಯಾದ ಸಮಯದಲ್ಲಿ ಸರಿಯಾದ ಫಲಿತಾಂಶ ನೀಡುತ್ತದೆ. Bigg Boss ಮನೆಯಲ್ಲಿ ಸ್ಪರ್ಧಿಗಳು ದಾರಿ ತಪ್ಪಿದಾಗ ಅಥವಾ ತಪ್ಪು ಮಾಡಿದಾಗ ಕಿಚ್ಚ ಸುದೀಪ್ ಅವರು ವಾರದ ಕಥೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲಿ ಬಂದು ಒಬ್ಬ ಮಾರ್ಗದರ್ಶಕರಂತೆ ಬುದ್ಧಿ ಹೇಳಿ, ತಿದ್ದಿ ಮತ್ತೆ ಅವರನ್ನು ಸರಿಯಾದ ಹಾದಿಗೆ ತರುತ್ತಾರೆ.
ನಿಜ ಜೀವನದಲ್ಲಿ ನಮಗೆ ಹಾಗೆ ನೇರವಾಗಿ ಬುದ್ಧಿ ಹೇಳಲು ಕಿಚ್ಚ ಸುದೀಪರು ಬರಲಿಕ್ಕಿಲ್ಲ. ಆದರೆ ನಾವು ತಪ್ಪು ದಾರಿಯಲ್ಲಿ ನಡೆದಾಗ ಕಾಲವು ನಮಗೆ ಎಚ್ಚರಿಕೆ ಕೊಡಲು ಬೇರೆ ಬೇರೆ ವ್ಯಕ್ತಿಗಳನ್ನು, ಬೇರೆ ಬೇರೆ ಸನ್ನಿವೇಶಗಳನ್ನು ನಮ್ಮ ಜೀವನಕ್ಕೆ ಕಳುಹಿಸುತ್ತದೆ. ಆಪ್ತ ಸ್ನೇಹಿತರು, ಹಿರಿಯರು, ನಮಗೆ ಸಿಗುವ ಒಂದು ಆಘಾತಕಾರಿ ಅನುಭವ, ಇವೆಲ್ಲವೂ ನಮಗೆ ಕಿಚ್ಚ ಸುದೀಪರ ಧ್ವನಿಯಂತೆ ಕೆಲಸ ಮಾಡಿ ನಮ್ಮನ್ನು ದಾರಿಗೆ ತರಲು ಪ್ರಯತ್ನಿಸುತ್ತವೆ. ಮುಖ್ಯ ವಿಷಯವೇನೆಂದರೆ ನಾವು ಆ ಎಚ್ಚರಿಕೆಯ ಧ್ವನಿಯನ್ನು ಕೇಳಿಸಿಕೊಳ್ಳಬೇಕು. Bigg Boss ಮನೆಯಲ್ಲಿ ನಾವು ಕಲಿತ ಅತ್ಯಂತ ದೊಡ್ಡ ಪಾಠವೇನೆಂದರೆ, ನೀವು ಎಷ್ಟೇ ಬಲಿಷ್ಠರಾಗಿದ್ದರೂ, ಎಷ್ಟೇ ಜಾಣರಾಗಿದ್ದರೂ, ನೀವು ಪ್ರಾಮಾಣಿಕವಾಗಿ, ಸತ್ಯಸಂಧರಾಗಿ ಆಟ ಆಡಿದರೆ ಮಾತ್ರ ವೀಕ್ಷಕರ ಮನಸ್ಸನ್ನು ಗೆಲ್ಲಲು ಸಾಧ್ಯ. ನಿಜ ಜೀವನದಲ್ಲೂ ಅಷ್ಟೇ. ಮುಖವಾಡಗಳಿಲ್ಲದೆ, ನಾಟಕಗಳಿಲ್ಲದೆ ಬದುಕಿ. ಕಾಲವೆಂಬ ನ್ಯಾಯಾಧೀಶನ ಮುಂದೆ ನೀವು ನಿಮ್ಮ ಉತ್ತಮ ಆವೃತ್ತಿಯನ್ನು ತೋರಿಸಿದರೆ ವಿಜಯದ ಕಿರೀಟ ನಿಮ್ಮದಾಗುವುದು ಖಚಿತ. ನೀವು ಆಟ ಆಡುತ್ತಿಲ್ಲ, ನೀವು ಬದುಕುತ್ತಿದ್ದೀರಿ. ಈ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಬಟನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ವಿಶೇಷವಾಗಿ Bigg Boss ನೋಡಿದ್ರೆ ಏನು ಸಿಗುತ್ತೆ ಎಂದು ಕೇಳುವವರಿಗೆ. ನೀವು Bigg Boss ನೋಡುತ್ತಿದ್ದರೆ ಈ ಸೀಸನ್ನಲ್ಲಿ ನಿಮಗೆ ಯಾರು ಹೆಚ್ಚು ಇಷ್ಟವಾದರು? ನಿಮ್ಮ ಫೇವರಿಟ್ ಕಂಟೆಸ್ಟೆಂಟ್ ಹೆಸರು ಏನು ಎಂಬುದನ್ನು ಕಾಮೆಂಟ್ ಮಾಡಿ. ಧನ್ಯವಾದಗಳು.